ಕಟ್ಟೆ, ನಾವು ಕಟ್ಟೆ ಹತ್ರ ಬಂದ್ವಿ ಈಗ. ಇದೇ ನೋಡಿ ಫ್ರೆಂಡ್ಸ್ ನಮ್ಮೂರ್ ಕಟ್ಟೆ. ಇದೆಲ್ಲ ಒತ್ಕೊಯ್ತಿದ್ವಿ, ಇಲ್ಲೇ ಬಟ್ಟೆ ಒಗೆಯೋದು, ಇಲ್ಲೇ ಒಣೆ ಹಾಕೋದು, ಇಲ್ಲೇ ಸ್ನಾನನೂ ಮಾಡಿಸ್ಬಿಡ್ತಿದ್ರು ನಮಗೆ ಚಿಕ್ಕ ಹುಡುಗರಲ್ಲಿ.
ಸರಿ ಮಾತಾಡ್ತಾನೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ.
ಆ ಕಡೆ
ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಲೇಟಾಗಿ ಮಾಡ್ತಿದ್ದೀವಿ, ಅದಕ್ಕೆ ವಿಷಯನೂ ಲೇಟಾಗಿ ತಿಳಿಸ್ತಿದ್ದೀನಿ. ಅಲ್ಲಪ್ಪಾಜಿ, ನಾನಿರಲಿಲ್ಲ ಹಬ್ಬದ ದಿನ, ಹೈದ್ರಾಬಾದ್ಗೆ ಹೋಗ್ಬಿಟ್ಟಿದ್ದೆ. ಸೊ ನಮ್ಮಮ್ಮ ಇವತ್ತು ಮಾಡ್ತವ್ರೆ, ಇವತ್ತು ಸಂಡೇ ಅಲ್ವಾ? ಸೊ ಎಲ್ಲ ರೆಡಿ ಆಗಬೇಕು.
But what is that?
ಅಡುಗೆ ಎಲ್ಲ ಆಗಿದೆ. ನಾನೇ ನಮ್ಮಮ್ಮ ಅವ್ರಿಗೆ ಒಬ್ಬಟ್ಟು ಮಾಡಿಕೊಡ್ತಿದ್ದೀನಿ.
What is that?
ಇಲ್ಲಿ ನಮ್ಮಮ್ಮ ಟಂಬಿಟ್ಟು ರೆಡಿ ಮಾಡ್ಕೊತಾ ಇದೆ ತಣ್ಣಿ ಹರ್ಕೊಂಬರೋಕ್ಕೆ. ಹೋ, ಏನೇನು ಟಂಬಿಟ್ಟು ಹೇಳು?
ಎರಡು ತೆಂಬಿಟ್ಟು, ಅಕ್ಕಿ ತೆಂಬಿಟ್ಟು ಇವಾಗ ಮಾಡ್ತಾರೆ.
ಈಗ ಮಾಡ್ತಿರೋದು ಅಕ್ಕಿ ಟಂಬಿಟ್ಟು ತಾನೇ?
ಅಕ್ಕಿ ತೆಂಬಿಟ್ಟು
ಇದು ಎಳ್ಳು ಟಂಬಿಟ್ಟು,
ಏನು ಮಾಡಿ ತೆಂಬಿಟ್ಟು ಮಾಡಲಿ, ಇನ್ನು ಮಾಡಬೇಕು.
ಈ ಪುಡಿ ಮಾಡಿ ಇಟ್ಕೊಂಡಿರೋದು.
ಮಾಡಿ
ಅವಾಗೆಲ್ಲ ಏನು ಒನ್ಕೆಲ್ಲ ಹಾಕ್ಕೊಂಬಿಟ್ಟು ಒಳ್ಕಲಲ್ಲಿ ಹಾಕಿ ಕುಟ್ಟೋರು. ಇವಾಗ ಏನೂ ಇಲ್ಲ, ಫುಲ್ಲು ಏನು ಮಿಕ್ಸಿಲಿ ಹಾಕೋ ಪುಡಿ ಮಾಡು ಪುಡಿ ಮಾಡಿಬಿಟ್ಟು ಉಂಡೆ ಕಟ್ಬಿಡೋದಷ್ಟೇ.
ಇಲ್ಲ, ಹಿಂಗೆ ಮಿಕ್ಸಿ ಮಿಕ್ಸಿ ಮಾಡ್ಕೊಂಡು ಹಿಂಗೆ ಮಾಡ್ಕೊತಿದ್ವಿ.
ಇವಾಗ ಹೋಗ್ಬಿಟ್ಟು ನಾಗರ್ಕಲ್ ಹತ್ರ ಹೋಗ್ಬಿಟ್ಟು ತಣ್ಣಿ ಹರ್ಕೊಂಬರ್ಬೇಕು, ರೆಡಿ ಮಾಡ್ಕೊಂಬಿಟ್ಟು. ಆಮೇಲೆ ಪುನಃ ದೇವಸ್ಥಾನಕ್ಕೆ ಹೋಗ್ಬೇಕು ತಾನೆ?
ಯಾವ ದೇವಸ್ಥಾನಕ್ಕೆ?
ತಿನ್ನಿರಕ್ಕೆ
ಇದು ಪುನಃ ಉಂಡೆ ತಕ ಹೋಯ್ತೀವಲ್ಲ.
ಇಲ್ಲ ಇಲ್ಲ, ಉಗಾದಿ ಹಬ್ಬ ಅದು.
ಓ, ಅದು ಈಗಲ್ವಾ?
ಇದು ಈಗ
ಓ ಸಾರಿ ಸಾರಿ, ನಾನೇ ತಪ್ಪು ತಿಳ್ಕೊಂಬಿಟ್ಟಿದ್ದೆ. ಯುಗಾದಿ ಹಬ್ಬಕ್ಕೆ ಇದು ಮಾರಿಗುಡಿ ಹತ್ರ ಹೋಗಿ ತಗೊಬರುತ್ತಾ ನಾವು ಹೋಗಿ ಬರೋದು.
ಹ್ಞೂ
ಹ್ಞೂ ಕರೆಕ್ಟ್. ಮತ್ತು ಇವತ್ತು ನಮ್ಮೂರಲ್ಲಿ ಗಣಪತಿನೂ ಮುಳುಗಿಸ್ತಾರೆ. ನಾಳೆ ಮುಳುಗ್ಸೋದಲ್ವಕ್ಕ?
ನಾಳೆ, ಇವತ್ತು ಇವತ್ತಿದು
ನಾಳೆ ಗುರುವಾರ ನೈಟ್,
ಗುರುವಾರನ? ಗುರುವಾರ ಇನ್ನೂ ಎಷ್ಟೊಂದು ದಿನ?
ಗುರುವಾರ ನೈಟ್ ಒಂಬತ್ತು ದಿನಕ್ಕೆ.
ಓಹೋ, ಮೋಸ್ಟ್ಲಿ ಇದನ್ನೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ ಎಲ್ಲ ಇದು ಮಾಡ್ತಾರಲ್ಲ
ಓ
ಇವತ್ತು ಆರ್ಕೆಸ್ಟ್ರಾ ಊಟ.
ಎಲ್ಲಾರು ಎಲ್ಕ ಎಲ್ಲ ಯಾರು ಮಾಡೋರೇನೋ ಇಲ್ಲ ಒಂದೇ ದಿನವ
ಹಾಂ, ಇವತ್ತು ನಮ್ಮೂರಲ್ಲಿ ಊಟ, ಗಣಪತಿ ಇವತ್ತು ಊಟ ಕೊಡ್ತಾರೆ ಊರಿಗೆಲ್ಲ.
ಅಲ್ಲಿ
ಹೋಗ್ಬೇಕು ಊಟಕ್ಕೆ, ದೇವ್ರ ತನಿ ಹರ್ಕೊಬಂದ್ಬಿಟ್ಟು ಅಲ್ಲೋಗಿ ಊಟ ಮಾಡ್ಕೊಬಂದು.
ಸಾಯಿ ಎಂಟು ಏಳುವರೆ ಎಂಟು ಗಂಟೆ
ಹಾಂ ಹೌದು. ಸೊ ನಮ್ಮಮ್ಮ ಇವಾಗ ಟೆಂಬಿಟ್ ಮಾಡ್ತಾ ಇದೆ, ಅಕ್ಕಿ ಟೆಂಬಿಟ್. ನಿಕ್ಕೋ ನಿಕ್ಕೋ, ಯಾರು ಆಡಾಕಿರೋದು? ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡಪ್ಪಾಜಿ, ಕಾಪಿ ರೇಟ್ ಬರುತ್ತೆ.
But Mister is watching.
ಹಾಂ, ಆಫ್ ಮಾಡು, ಆಫ್ ಮಾಡು. ಇಲ್ಲಿ ನೋಡು, ಆಫ್ ಮಾಡ್ದ ಮಿಥುನು ಆಫ್ ಮಾಡ್ದ ನೋಡು. ನಮ್ಮ ನಿಕ್ಕು ಮಿತ್ತು ಇಬ್ಬರು ರೆಡಿ ಆಗ್ಬಿಟ್ಟು ಕೂತ್ಬಿಟ್ಟವ್ರೆ. ಆಫ್ ಮಾಡಪ್ಪಾಜಿ. ಹಾಂ, ಸಿ ಸಾಂಗ್ ಬಂದರೆ ನಾವು ಯೂಟ್ಯೂಬಲ್ಲಿ ವೀಡಿಯೋ ಹಾಕೋಕ್ಕಾಗಲ್ಲ ನಿಕ್ಕು, ಗೊತ್ತಾ? ಅದಕ್ಕೆ ಆಯಿತು. ನಮ್ಮ ಸೌಮ್ಯ ರೆಡಿ, ನಮ್ಮ ಸೌಮ್ಯ ರೆಡಿ ಆಯ್ತವ್ರೆ. ನಮ್ಮ ಅಕ್ಕನ ಮಗಳು ರೆಡಿ ಆಗ್ಬಿಟ್ಟು ನಿಂತವಳೆ. ನಾನು ರೆಡಿ ಆಗ್ಬೇಕೀಗ. ನಾನು ಇವಾಗ ಹೋಗ್ಬಿಟ್ಟು ರೆಡಿಯಾಗಿ ಬರ್ತೀನಿ. ರೆಡಿ ಮಾಡೋ ಅಷ್ಟರಲ್ಲಿ ನಾನು ರೆಡಿ ಮಾಡ್ಕೊ ಬಂದ್ಬಿಡ್ತೀನಿ, ಆಯಿತಾ?
ಹ್ಞೂ ಆಯಿತು, ರೆಡಿ ಆದ್ವಿ ಎಲ್ಲರೂ. ನೋಡಿ ನಾನು ಹಿಂಗೆ ರೆಡಿ ಆಗಿದ್ದೀನಿ. ಹೂ ಮುಟ್ಕೊಂಡು ನನಗೆ ಹೂವು ಅಂದರೆ ಜಾಸ್ತಿ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿ ಮುಟ್ಕೊಂಡ್ಬಿಟ್ಟಿದ್ದೀನಿ. ಹೊರಟ್ವಿ ನೋಡಿ, ಹೊರಟ್ರು. ಬರಪ್ಪಾಜಿ. ಅಯ್ಯೋ ನನ್ನ ಮಗ, ಬಾ ಬಂಗಾರಿ, ಮಾಮಿ ಮಾಡ್ಕೊ ಬಂದ್ಬಿಡೋಣ, ಸಂಜೆ ಆಗ್ಬಿಡುತ್ತೆ. ಬಾ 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 ಮಾಡ್ಬಾ. ಹ್ಞೂ ಬೆಳಗ್ಗೆನೆ ಮಾಡಬೇಕಿತ್ತು, ಊರಲ್ಲಿ ಯಾರೋ ಮತ್ತೆ ತಿರೋಗ್ಬಿಟ್ಟಿದ್ರು. ಸೊ ಅವ್ರದ್ದು ಒಪ್ಪ ಎಲ್ಲ ಆಗೋ ತನಕ ವೆಯ್ಟ್ ಮಾಡಿ ಆಮೇಲೆ ಮತ್ತೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಹೋಗ್ತಿದ್ದೀವಿ. ಲೇಟ್ ಆಗ್ಬಿಟ್ಟಿದೆ ಸ್ವಲ್ಪ. ನಡೀರಪ್ಪಾಜಿ ನಡೀರಪ್ಪಾಜಿ.
I do the socks.
ಹಾಂ, Socks ಏನು ಬೇಡ, ಹಂಗೆ ಹಾಕೋ.
ಹಂಗೆ ಯಾಕೋ ಹ್ಞೂ ಅದಲ್ಲಿ
ಇಲ್ಲ ಚಪ್ಪಲಿ ಸಿಕ್ಕಿದ್ವ ಮಗಿ, ನಾವು ಚಪ್ಪಲಿ ಹಾಕೊಂಬಿಡು ಬಂಗಾರ, ಶೂ ಏನು ಬೇಡ, ಚಪ್ಪಲಿ ಹಾಕೊಂಬಿಡು.
ಆಯ್ತು ಚಪ್ಲಿ.
ಹಾಂ
If I'm not wearing socks with the shoe, it's gonna get a little loose.
ಹ್ಞೂ it's okay, ಇವಾಗೇನು ಹಾಕೋ, ಚಪ್ಪಲಿಗೇನು ಆಗಲ್ಲ, ಚಪ್ಪಲಿ ಸ್ವಲ್ಪ ಟೈಟಾಗಿ ಕುತ್ಕೊಂತ ಹಾಕು.
It's so tight,
ಹ್ಞೂ ಈ ಬಿಗ್ಗಾಗ್ಬಿಟ್ಟಿದ್ಯಲ್ಲ ನೀನು, ಅದಕ್ಕೆ. ಆಯಿತಾ?
but it still comes out.
ಹೌದಾ? ಹ್ಞೂ
It then it's it's a little touching to do.
ಹಾಕೋತಾನ ಹಾಕೋತಾನ.
It's, it's, it feels a little bit.
ನಮ್ಮೂರು ಎಷ್ಟು ನಮ್ಮನೇಲಿ ಲಾಸ್ಟ್ ಇತ್ತು ಅವಾಗ, ಇವಾಗ ಫುಲ್ ಅಲ್ಲಿ ತನಕ ಬೆಳೆದ್ಬಿಟ್ಟಿದೆ. ಆಲ್ಮೋಸ್ಟ್ ಇನ್ನೂ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಬೆಳೆದದಲ್ವೇನೆ ಈಗ ಫುಲ್ಲು ಎಲ್ಲ ಸೇರಿ. ಹ್ಞೂ ಅವಾಗೂ ಇವಾಗೂ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ಬೆಳೆದ್ಬಿಟ್ಟಿದೆ.
Three? There's like three
side ನೋಡಿ, side ಜಾಗ
side ಬರ.
now.
ಹ್ಞೂ
ಸೈಡು ನೋಡಿ, side.
It was three.
ಹಾಂ ಕಟ್ಟೆ, ನಾವು ಕಟ್ಟೆ ಹತ್ರ ಬಂದ್ವಿ ಈಗ. ಇದೇ ನೋಡಿ ಫ್ರೆಂಡ್ಸ್ ನಮ್ಮೂರ್ ಕಟ್ಟೆ. ನಿಕ್ಕು ನಿಕ್ಕು ನಿಕ್ಕು, ಕೇರ್ಫುಲ್ ಅಪ್ಪಾಜಿ, ಜಾರ್ ಬಿಡುತ್ತಪ್ಪ, ಹುಷಾರಾಗಿ. ಅವಾಗೆಲ್ಲ ಫ್ರೆಂಡ್ ನಮ್ಮ ಊರಲ್ಲಿ ನೀರೇ ಇರ್ತಿರ್ಲಿಲ್ಲ, ನೀರೇ ಇರ್ತಿರ್ಲಿಲ್ಲ. ಯಾವಾಗ ವಾರಕ್ಕೊಂದ್ಸರಿ ಹಂಗೆ ಬಿಡೋರಲ್ಲವ, ವಾರ ಹತ್ತು ದಿನಕ್ಕೆ ಹಂಗೆ ಬಿಡೋರು ಒಂದ್ಸರಿ.
Don't let me fall.
ಯಾವಾಗ ಅದು ಹೆಂಗೆ ಗೊತ್ತಾ, ಫುಲ್ಲು ಎಷ್ಟೊಂದು ಜನ ನಿಂತ್ಕೊಂಡ್ಬಿಟ್ಟು.
ಬೆಳೀತಾವೆಲ್ಲ ಬೆಳೀತಂತ
Mommy!
ಹಾಂ ಇಲ್ಲೇ ನಿಂತ್ಕರಿ, ಇಲ್ಲೇ ನಿಂತ್ಕರಿ,
Mitu's pushing Mommy, Mitu's pushing me.
Push ಮಾಡಬೇಡಪ್ಪಾಜಿ, ಬಿದ್ಬಿಡ್ತಾನೆ.
ಇಲ್ಲಿ ಬೆಳೀತಾ
ಇಲ್ಲೇ ಪಾತ್ರೆ ಎಲ್ಲ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಇಲ್ಲಿ ಅವಾಗೆಲ್ಲ ಇಲ್ಲೇ ಫುಲ್ಲು.
ಆವಾಗ ಹತ್ತು ವರ್ಷ ಆಯ್ತು.
ಹ್ಞೂ ಇನ್ನೇನು ಹತ್ತೆರಡು ವರ್ಷ ಆಯಿತು ಅವಾಗ, ಅವಾಗಿಂದ ಬಿಟ್ರು ಒಂದು ಹತ್ತು ವರ್ಷದಿಂದ.
ಹತ್ತು ವರ್ಷ ಹಿಂದೆ ನೆಟ್ಟಿದ್ದೆ. ಹತ್ತು ವರ್ಷ
Are we going now?
ಇದೆ ಕಟ್ಟೆ.
ನಲ್ಲಿ ನೆರಿ ನಿಮ್ಮ ಮನೆಯವ್ರು ಇರಲ್ವಲ್ಲ ಆಗ.
Are we going now?
ಹಾಂ ನೀರೇ ಇರಲಿಲ್ಲ ಅವಾಗ ನಮ್ಮೂರಲ್ಲಿ.
Are we going now? Are we water the stone?
ಒಂದು ನಾವೇ ಎಷ್ಟು ಒಂದು ಕಿಲೋಮೀಟ್ರ್ ಕಿಲೋಮೀಟ್ರ್ ಗಟ್ಟಲೆಯಿಂದ ಎರಡೆರಡು ಬಿನ್ಗೆಲ್ಲ ಎತ್ಕೊಬತ್ತಿದ್ವಿ ಅವಾಗ.
Are we going now?
ನಾನು, ನನ್ನ ತಂಗಿ, ನಮ್ಮ ಅಕ್ಕ ಬರೀ ನೀರು ಹೊರೋದೇ ಕೆಲಸ.
Are we going back home? Are we going back home?
ಸ್ಕೂಲಿಂದ ಬರೋದು, ನೀರು ಹೊತ್ಕೊ ಬರೋದು, ಬರೀ ಇವೆ.
Are we going back home?
ಎಲ್ಲ ಅದೆಲ್ಲ ಸುಮಾರು ಒಂದು ಇಪ್ಪತ್ತು ವರ್ಷ ಆಯಿತು.
Are we going back home?
ಆ ಓದ್ತಿದ್ದು ನೀನು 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 ಓದ್ತಿದ್ದು ಇಪ್ಪತ್ತು ವರ್ಷ.
Are we going back home?
ನಮ್ಮ ನಾನು ಎಸ್ ಎಲ್ ಸಿ ಕಣವ, ನಾ ಎಸ್ ಎಲ್ ಸಿಲೂ ಹೊತ್ಕೊ ಬರ್ತಿದ್ದೆ.
Are we going back home?
ಹ್ಞೂ ಕೇರ್ಫುಲ್ ಅಪ್ಪಾಜಿ.
I just did fall.
S L ಸಿಲಿ ಎತ್ಕೊ ಬರ್ತಿದ್ದೀನಿ ನಾನು, ನಾವು ಒತ್ತು ಒತ್ತಿದ್ದೀನಿ ನೀರ.
I did fall.
ಹ್ಞೂ Careful ಅಪ್ಪಾಜಿ.
I did fall. I was just being so So, but it made me fall.
ಓ ಹೌದಾ?
I think I stepped one.
ಹಾ, ನೀರೆಲ್ಲ ಒತ್ಕೊಯ್ತಿದ್ವಿ, ಇಲ್ಲೇ ಬಟ್ಟೆ ಒಗೆಯೋದು, ಇಲ್ಲೇ ಒಣೆ ಹಾಕೋದು, ಇಲ್ಲೇ ಸ್ನಾನನೂ ಮಾಡಿಸ್ಬಿಡ್ತಿದ್ರು ನಮಗೆ ಚಿಕ್ಕ ಹುಡುಗರಲ್ಲಿ.
I just picked my, I just picked the mud all, all over there, and I, and I just I'm almost about to fall.
ಹುಷಾರು ಬಂಗಾರ. hmm ಹತ್ತಿ ಮರ, ಹತ್ತಿ ಮರ ಇದು.
ನಾನು ನಡಿ ಶೋಭಾ, ಟೈಮ್ ಐತೆ.
ಆಯ್ತಾಯ್ತು. ಹುಣಸೆ ಮರ ಎಷ್ಟು ದೊಡ್ಡದಿದೆ ಗೊತ್ತಾ?
ಎಷ್ಟು ದೊಡ್ಡ
ದೊಡ್ಡ ಮರ. ಅವ್ವ, ಈ ಮರ ಎಷ್ಟು ದೊಡ್ಡದಾಗ್ಬಿಟ್ಟಿದೆ.
ಹಿಂಗ್ ಬರಿಲ್ಲ ಅಲ್ವಾ?
ಹ್ಞೂ, ವಾ, ಎಷ್ಟು ಚಿಕ್ಕ ಗಿಡ ಇತ್ತು ಇದು ಮರ. ಈ ಈ ತರ ಇತ್ತು ಫ್ರೆಂಡ್ಸ್. ನಾವು ಪೂ ಪೂಜೆ ಮಾಡ್ತಿದ್ದಾಗ ಬಂದು ಎಷ್ಟು ದೊಡ್ಡ ಮರ ಆಗ್ಬಿಟ್ಟದೆ, ಹಳ್ಳಿ ಮರ. ಓ ಮೈ ಗಾಡ್, ಅಲ್ವಾ ಎಷ್ಟು ದೊಡ್ಡ ಮರ ಆಗ್ಬಿಟ್ಟಿದೆ ಮರ, ಫುಲ್ ದೊಡ್ಡ ಮರ ಆಗ್ಬಿಟ್ಟದಲ್ಲ.
ಶೋಭಾ, ಯಾರೋ ಜಾಗೃತಿ ಫೋಟೋ ಫೋಟೋ.
ಹ್ಞೂ
ಇರಿ
ನೋಡಿ, ಎಲ್ಲ ಮೊನ್ನೆ ದಿನ ಭಾನುವಾರ, ಯಾವ ಗುರುವಾರ ಬುಧವಾರ ಅಲ್ಲ ಹಬ್ಬ ಆಗಿದ್ದು?
ಮೈ ಜಾಸ್ತಿ. ಹ್ಮ್ ಬುಧವಾರ
ಬುಧವಾರನ ಗುರುವಾರನ?
ಅಮ್ಮ ಅಮ್ಮ, ಅಲ್ಲೇ ತಳ್ಬಿಡಮ್ಮ, ಸೈಡ್ ತಳ್ಬಿಡಮ್ಮ,
ಬುಧವಾರ
ಹ್ಮ್
ಬೇಡ ಸೈಡ್ ತಳ್ಬಿಡು ಕೆಳಗಡೆಗೆ.
ಎಲ್ಲ ಗಲೀಜ್ ಮಾಡಾಕ್ಬಿಟ್ಟವ್ರು. ಇದು ಮನೆ ಜಾಸ್ತಿ ಊರ ಜಾ ಊರ್ ಊರಲ್ಲೆಲ್ಲ ಜಾಸ್ತಿ ಮಾಡ್ತಾರಲ್ಲ ಎಲ್ಲರೂ ಒಂದೇ ಸರಿ.
ಗಲೀಜಲ್ಲ. ಹಾ,
ಇವತ್ತೇ ಒಂದಿಬ್ರು ಮಾಡೋರು ಅಷ್ಟೇ, ಅವ್ರವ್ರು ಕ್ಲೀನ್ ಮಾಡ್ಕೊಂಡಿಲ್ಲ. ಈಗ ಒಂದಿಬ್ರು ಮೂರು ಜನ ಮಾಡೋರು ಈ ಕಡೆ.
ಮಾಡ್ ಮಾಡ್.
ಆ ಕಡೆ ತಳ್ಳಿ, ಈ ಕಡೆ ಸೈಡ್ ತಳ್ಬಿಡ.
ಚಿನ್ನು, ಇಲ್ಲಿ ಯಾರೋ ಜಾಗ್ರ ಇಟ್ಟವ್ರೆ ಕಲ ಚಿನ್ನು, ಇಲ್ಲೂ ಇಟ್ಟವ್ರೆ.
ಇಲ್ಲಂತ ಇಲ್ಲಿ ಇಲ್ಲಿ
ಉಳ್ಳಿ ಉಳ್ಳಿ
ಇಲ್ಲಿ
ಅಲ್ಲೊಂದ್ ಜಾಗ್ರ ಇಟ್ಟವ್ರೆ. ಬರೀಲಿ. ಓ, ಆ ಕಡೆನೂ ಒಂದೆರಡು ಜಾಗ್ರ ಇವೆ. ನಮ್ಮ ಅಮ್ಮನೂ ಜಾಗ್ರ ಊದಿತ್ತು, ಆದ್ರೆ ಉಡ್ಲೇ ಇಲ್ಲ, ಉಡ್ಲೇ ಇಲ್ಲ.
ಶಿಲ್ಪ ಹೋಯ್ತಿದ್ದಾನೆ ಅದು.
ಸ್ಲಿಪ್ಪರ್ ಹಾಕೋಬಾರ್ದು ಮಾಮಿ ಐತೆ.
ಸ್ಲಿಪ್ಪರ್ ಹಾಕೊಂಬಾರ್ದಪ್ಪಾಜಿ ಮಾಮಿ ಹತ್ರ.
But me, but but me to do this, mommy.
ನಾವು ನಾಗರ ಪಂಚಮಿ ಎಲ್ಲ ಮಾಡಲ್ಲ, ಅದಕ್ಕೆ Gauri Ganesha ಹಬ್ಬದಲ್ಲೇ ಹಿಂಗೆ ಎಳ್ಳುಂಡೆ ಮತ್ತೆ ಅಕ್ಕಿ ಟೆಂಬಿಟ್ಟು ಮಾಡ್ಕೊಬಂದ್ಬಿಟ್ಟು ತಣ್ಣೀರ್ ಹರ್ಕೊಂಬಿಟ್ಟು ಹೋಗ್ತೀವಿ.
No, no, I don't touch the mommy. She makes sweat. Mommy, don't touch the sweet.
ನಾಗರ ಪಂಚಮಿ ಎಲ್ಲ ಮಾಡೋದಿಲ್ಲಲ್ವ ನಾವು? ಮಾಡಲ್ಲ, ನಾವು ಮಾಡಲ್ಲ.
ಒಯ್ತಾರ ಅಲ್ಗೆ
Don't touch the sweet.
ಹ್ಮ್
ದೇವ್ರನ್ನ ದೇವ್ರ ಹಿಂಗಂದು ಹಿಂಗಂದ್ರೆ ಸಾಕು.
ಎದ್ರಕೋಬೇಕು ದೇವ್ರೆ, ಎಲ್ಲೋ ಒಂದ್ ಕಡೆ ಮಾಡ್ರಪ್ಪ ಅಂತ.
ಗುದ್ದಾಡಕ್ಕೆಲ್ಲ ಒಳ್ಳೆ ಬುದ್ಧಿ ಕೊಡ್ಬೇಕು ದೊಡ್ಡ ಇಬ್ರು. ಹ್ಞೂ ಹಂಗೆ ಹಂಗೆ ಕೈ ಮುಖ ಇಬ್ರು ಹಿಂಗೆ ಕೈ ಹಂಗೆ ಮತ್ತೆ ಬಿದ್ದಿಲ್ಲ. ಹ್ಞೂ ಹಂಗೆ ಹಿಂಗೆ ನಾವು
Mommy,
ದೊಡ್ಡ ಕಣೋ ಹಂಗೆ ಮಾಮಿ ಮಾಮಿ
ಮಾಮಿ ಮಾಡ್ತಾ
ಮಾಮಿ ನೋಡ್ತಾ ಇದ್ದಾನೆ ನಿಮ್ಮನ್ನ.
ಕೆಲವು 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 ಕೆಲವು.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ.
I wanna try that. I wanna do I wanna do, I wanna do.
ಏನಪ್ಪಾಜಿ ನೋಡಿ, ಈ ರೋಡು ಚಂದಳ್ಳಿ ಕೆರೆಗೆ ಹೋಗುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ, ಅಂದರೆ ಒಂದು ಐದನೇ ಕ್ಲಾಸು ಆರನೇ ಕ್ಲಾಸ್ ಹಂಗೆ ಇರ್ತಿದ್ವಲ್ಲ, ಅವಾಗ ಫುಲ್ ಚಂದಳ್ಳಿ ಕೆರೆಗೆ ಎಮ್ಮೆ ಎಲ್ಲ ಇಟ್ಕೊಂಡು ಹೋಯ್ತಿದ್ರು. ಅವ್ರ ಜೊತೆ ಹೊಟ್ಟೋಗ್ಬಿಡುವ. ಶನಿವಾರ ಭಾನುವಾರ ಬಂದ್ಬಿಟ್ರೆ ಅವ್ರ ಜೊತೆ ಹೋಗ್ಬಿಟ್ಟು ಚಂದಳ್ಳಿ ಕೆರೆಯಲ್ಲಿ ಆಟ ಆಡ್ಕೊಂಬಿಟ್ಟು ಫುಲ್ ಮರ ಹತ್ಕೊಂಡು ಹೊಂಗೇಳು ಅಂತ ಬರ್ತಿದ್ದೋ, ಆ ಹೊಂಗೇಳು ಉದುರಿಸ್ಕೊಡೋದು ಎಲ್ರಿಗೂ, ಹಂಗೆಲ್ಲ ಮಾಡ್ತಿದ್ವಿ. ಅವೆಲ್ಲ ಚೆನ್ನಾಗಿ ನೆನ್ಪು ಬರ್ತಾವೆ ಇವಾಗ ಒಂಥರ ನೆನ್ಸ್ಕೊಂಡ್ರೆ. ಈ ರೋಡೆ ಈ ರೋಡಲ್ಲಿ ಯಾವಾಗೂ ಹೋಗ್ತಿದ್ವಿ. ಬಂದೆ ಬಂದೆ ಬಂದೆ. ಇದು ಮೇನ್ ರೋಡ್, ಚಂದಳ್ಳಿಗೆ ಹೋಗೋದು ಮೇನ್ ರೋಡ್ ಇದು. ಇದು ಬನ್ನಿ ಮರ. ನಮ್ದು ಊರಿಂಗ್ ಎಂಟ್ರೆನ್ಸ್ ಬಂದ ತಕ್ಷಣ ಫಸ್ಟ್ ಬನ್ನಿ ಮರ ಸಿಗುತ್ತೆ ನೋಡಿ. ದೊಡ್ಡದಾಗ್ಬಿಟ್ಟಿದೆ ಇವಾಗ, ಅವಾಗಿಂದಾನೇ ಇದೆ ಅಲ್ವಾ?
ಹ್ಮ್
ಫಸ್ಟ್ ಊರು ರಾಡ್ ಬಾಗ್ಲ ಏನೋ ಅಂತಾರಲ್ವಾ,
ಊರು ಕಟ್ಟೆ ಕಟ್ಟೆ ಪಕ್ಕ.
ಕಟ್ಟೆ ಪಕ್ಕದಲ್ಲೇ ಐತೆ.
ಬನ್ನಿ ಮರನೇ.
ಫಸ್ಟ್ ಸಿಗತ್ ಬನ್ನಿ ಮರ. ಹೌದು.
ಊರಿಂದ ಊರಿಂದ ಬರ್ಬೇಕಾರೆ.
ಕಡಿಬೇಡಿ ನೀ ಅಲ್ಲಲ್ಲೇ ಬೂ ಬೂ ಅಲ್ಲೇ ಅಲ್ಲೇ ನಿನ್ ಕಾಲ ಹತ್ರ. ಮಾಮಿ ಬಾ ಇಲ್ಲಿ ಕೂತ್ಕೊ. ಎಲ್ಲ ಎಲ್ಲಾ ದೇವ್ರುಗಳು ಬನ್ನಿ ಮರದಲ್ಲೇ ಇರ್ತಾವಂತಲ್ವ? ಎಲ್ಲಾ ದೇವ್ರುಗಳನ್ನು ಬನ್ನಿ. ನಮ್ಮಮ್ಮ ಬೆಳಗ್ಗೆಯಿಂದ ಊಟ ಮಾಡಿರ್ಲಿಲ್ಲ, ಒಪ್ಪತ್ತಿತ್ತು, ಫಾಸ್ಟಿಂಗ್ ಇತ್ತು. ಇವಾಗ ಒಪ್ಪತ್ತು ಬಿಡ್ತಾವ್ರೆ ಪೂಜೆ ಮಾಡಿ. ಏನು ತಿಂದಿಲ್ಲಲ್ವ ಬೆಳಗ್ಗೆಯಿಂದ ನೀನು? ಹ್ಮ್
ಹ್ಮ್ ನಿಮ್ಮ ತಗೋತೀನಿ ಬೇಡ.
Mommy, here. Around.
ಹ್ಮ್ ಜಾಣ.
ಈಗ ಸರಿಯಾಗಿ ಇಟ್ಕೊಂಡ ಈಗ ಅವಾಗಿಂದ ಎಡಗೈ ಎಡಗೈ ಕೊಡ್ತಿದ್ದೆ.
ಹಂಗೆ.
ನಾಗರಕಲ್ ಹತ್ರ ಹೋಗಿ ತನಿಯೆಲ್ಲ ಎರ್ಕೊಂಡು ಬಂದಮೇಲೆ ಆಮೇಲೆ ಮನೆಯಲ್ಲಿ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಆಮೇಲೆ ಊಟಕ್ಕೆ ಹೋದ್ವಿ. ಊರಲ್ಲಿ ನಮ್ಮೂರಲ್ಲಿ ಪ್ರತಿ ವರ್ಷವೂ ಗೌರಿ ಗಣೇಶ ಹಬ್ಬದಲ್ಲಿ ಊರವರೆಲ್ಲ ಸೇರಿ ಒಂದು ಗಣಪತಿನ ಕೂರಿಸ್ತೀವಿ. ಅಂದರೆ ಮುಂಚೆ ಎಲ್ಲ ಎರಡು ಮೂರು ನಾಲ್ಕೈದು ಕಡೆ ಎಲ್ಲ ಕೂರಿಸೋರು. ಆವಾಗ ಹೆಂಗೆ ಅಂದರೆ ಭಕ್ತಿಗಿನ್ನ ಜಾಸ್ತಿ ಯಾರು ಏನು ಕಾಂಪಿಟೇಷನ್ ಜಾಸ್ತಿ ಆಗ್ಬಿಡೋದು, ಯಾರು ಹೆಂಗೆ ಮಾಡ್ತಾರೆ ಹೆಂಗೆ ಮಾಡ್ತೀವಿ ಅನ್ನೋ ಥರ. ಸೊ ಯಾಕೋ ಇದು ಸರಿ ಬರಲ್ಲ ಅಂತ ಅಂದ್ಬಿಟ್ಟು ಊರಲ್ಲಿ ದೊಡ್ಡವರು ಹಿರಿಯರೆಲ್ಲ ಸೇರ್ಕೊಂಬಿಟ್ಟು ಈ ಥರ ಮಾಡೋದು ಬೇಡ, ಊರಲ್ಲಿ ಎಲ್ಲರನ್ನೂ ಸೇರಿ ಒಂದೇ ಕೂರ್ಸೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಈ ವರ್ಷ ಒಂದೇ ಕೂರಿಸಿದ್ದಾರೆ. ಆಲ್ಮೋಸ್ಟು ನಮಗೆ ಬುದ್ಧಿ ಬಂದಾಗಿಂದನೂ ಪ್ರತಿ ವರ್ಷವೂ ಇಲ್ಲಿ ಮಾರಿಗುಡಿ ಅಂತೀವಿ ಇದಕ್ಕೆ, ಇಲ್ಲೇ ಕೂರಿಸೋದು. ಸೊ ಕೂರಿಸಿದಾಗ ಊರಿಗೆಲ್ಲ ಒಂದಿನ ಊಟ ಹಾಕ್ತಾರೆ. ಐದು ದಿನ ಒಂಬತ್ತು ದಿನ ಆ ಥರ ಕೂರಿಸ್ತಾರೆ ಯಾವಾಗೂ. ಒಂದು ದಿನ ಊಟ ಇರುತ್ತೆ ಎಲ್ಲರಿಗೂ. ಸೊ ಇವಾಗ ನಾವು ಅದಕ್ಕೇ ಹೋಗಿರೋದು. ಮತ್ತೇನೆಂದರೆ ನನಗೆ ಗೊತ್ತಿರೋ ಹಂಗೆ ಯಾರೂ ಮನೆಗೆ ಪೂಜೆ ಮಾಡೋದಕ್ಕೆ ಗಣಪತಿ ಎಲ್ಲ ತಂದು ಗೌರಿ ತಂದು ಕೂರಿಸಿ ಮಾಡಲ್ಲ ನಮ್ಮೂರಲ್ಲಿ. ಆಲ್ಮೋಸ್ಟ್ ಯಾರೂ ಮಾಡಲ್ಲ ನನಗೆ ಗೊತ್ತಿರೋ ಹಾಗೆ. ಇವಾಗ ಏನಾದರೂ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ಮನೆಯಲ್ಲಂತೂ ಯಾವಾಗ್ಲೂ ಇದೇ ರೀತಿಯೇ ಪೂಜೆ ಮಾಡೋದು. ಯಾವಾಗೂ ಗಣಪತಿ ಆಗಲಿ ಗೌರಿ ಆಗಲಿ ತಂದು ಸಪ್ರೇಟಾಗಿ ಕೂರಿಸಿ ಪೂಜೆ ಎಲ್ಲ ಮಾಡಲ್ಲ. ಸೇಮ್ ಯಾ ಬೇರೆ ಹಬ್ಬಗಳೆಲ್ಲ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಸಿಹಿ ಮಾಡಿಬಿಟ್ಟು ದೇವ್ರಿಗೆ ಸಾಂಬ್ರಾಣಿ ಹಾಕ್ತೀವಿ ಅಷ್ಟೇ. ಆ್ಯಕ್ಚುಲಿ ಫ್ರೆಂಡ್ಸ್, ಈ ವಿಡಿಯೋನ ನಾನು ಮಾಡಿಲ್ಲ, ನಮ್ಮ ಅಕ್ಕನ ಮಗನಿಗೆ ಮಾಡ್ಕೊಂಡು ಬಾ ಅಪ್ಪಾಜಿ, ಎಷ್ಟು ಕವರ್ ಆಗುತ್ತೆ ಅಷ್ಟು ಮಾಡಿಕೊಂಡು ಅಂತ ಹೇಳಿದ್ದೆ. ಅವ್ನಿಗೆ ಹೆಂಗೆ ಬಂದಿದೆ ಹಂಗೆ ಮಾಡಿದ್ದಾನೆ, ಯಾರು ಏನು ಅಂದ್ಕೊಬೇಡಿ ಏನು ಈ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಗಣಪತಿ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಊರವರೆಲ್ಲ ಸೇರಿ ಮಾಡೋದಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಕೇಳಿದೆ ವೀಡಿಯೋ ಎಲ್ಲ ಮಾಡ್ಕೊಬೋದಾ ಇದು ಗಣಪತಿದು ಇದು ಎಲ್ಲ ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಅಯ್ಯೋ ನಮ್ಮೂರಿನ ಮಗಳು ವೀಡಿಯೋ ಎಲ್ಲ ಮಾಡಿ ದೇಶ ಎಲ್ಲ ನೋಡೋಂಗೆ ಮಾಡ್ತೀವಿ ಅಂದರೆ ಯಾರೋ ಬೇಡ ಅಂತೀವಿ, ಮಾಡ್ಕೊ ನಿನ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊ ಅಂದರು. ಅದರಲ್ಲಿ ನಾನೊಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಊಟ ಪ್ರಸಾದ ಎಲ್ಲ ತುಂಬ ಚೆನ್ನಾಗಾಗಿತ್ತು. ದೇವ್ರ ಪ್ರಸಾದ ಅಂದರೆ ಕೇಳಬೇಕಾ ಇನ್ನು. ಅದರಲ್ಲಿ ಒಬ್ಬಟ್ಟು, ಪಾಯಸ, ಕಾಳು ಗೊಜ್ಜು, ಮುದ್ದೆ, ಅನ್ನ, ಸಾಂಬಾರು, ಬಾತು ಮತ್ತು ದೇವ್ರದ್ದು ಪ್ರಸಾದ ಇದು ಏನಂದರೆ ರಸಾಯನ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ ಅಂತೂ. ಎಲ್ಲ ಆದಮೇಲೆ ಮತ್ತು ಆರ್ಕೆಸ್ಟ್ರಾನು ಬೇರೆ ಇಡಿಸಿದ್ರು. ನೋಡಿಕೊಂಡು ನಾವು ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಚೆನ್ನಾಗಾಯಿತು ಪೂಜೆ ಎಲ್ಲ. ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಸೊ ಇವಾಗ ಮಲ್ಕೊಳೋದಷ್ಟೆ. ಬೆಳಗ್ಗೆ ಎದ್ದು ನೋಡೋಣ.
Mickey's always sleeping.
ಮಿತು ಆಲ್ರೆಡಿ ಮಲ್ಕೊಂಬಿಟ್ಟವನೆ. ಹೌದು, ನಾವು ಮಲ್ಕೊಬೇಕೀಗ.
Big
ಬೆಳಗ್ಗೆ ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊತಿದ್ದೀನಿ. ನೋಡುವ, ಓಡಾಡಿ ಓಡಾಡಿ daily ಸಾಕಾಗ್ಬಿಡ್ತಿದೆ.
Which city is my school? Which which city is my school?
Mysuru ಪಕ್ಕನೇ ಅಪ್ಪಾಜಿ ನಮಗೆ.
Which it is my store.
So ಇಷ್ಟೇ friends ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಅಲ್ಲಿ ತನಕ bye bye, take care, I love you.
ಅಲ್ಲಿ ತನಕ bye bye, take care. <laughs>